ಮ್ಯಾಚ್ ಗೌಡ್ರ ಜೊತೆಯಲ್ಲಿ ಅವರ ಟೀಮ್ ಜೊತೆಯಲ್ಲಿ ಸಾಯಂಕಾಲ ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ವಿ ಹ್ಯಾಡ್ ಎ ಡಿಸ್ಕಷನ್ ಸಮ್ ರೆಕಾರ್ಡಿಂಗ್ ಇತ್ತು ಬಟ್ ಇವತ್ತಿನ ಕಾರ್ಯಕ್ರಮಕ್ಕೆ ಎರಡು ಗಂಟೆಗೆ ಶ್ರೀ ಮುರಳಿ ಬರ್ತಾರೆ ಬನ್ನಿ ಅಂತ ಹೇಳಿದ್ರು ಅದಕ್ಕೆ ಬಂದೆ ಕಾರ್ಯಕ್ರಮ ಶುರುವಾಗಿತ್ತು ಟ್ರೈಲರ್ ನೋಡಿದೆ ಅದೇ ಏನಂದ್ರೆ ಒಬ್ಬ ವೈದ್ಯನಾಗಿ ನನಗೆ ನಲವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಐ ಎಮ್ ಎ ಸರ್ಜಿಕಲ್ ಗ್ಯಾಸ್ಟ್ರಾಂಟ್ರಾಲಜಿಸ್ಟ್ ಐ ಎಮ್ ಎ ಪ್ರೊಫೆಸರ್ ಆಫ್ ಮೆಡಿಕಲ್ ಐ ವಾಸ್ ಮೆಡಿಕಲ್ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಯಾಕಂದ್ರೆ ಪರ್ಟಿಕ್ಯುಲರ್ಲಿ ಕೋವಿಡ್ ಆದ್ಮೇಲೆ ಎಲ್ಲೇ ಮೀಡಿಯಾ ಒಳಗೆ ಹೋದ್ರು ಅಥವಾ ಇಲ್ಲೇ ಪಬ್ಲಿಕ್ ಹೋದ್ರು ನಮ್ಮ ಡಾಕ್ಟರ್ ಆಂಜನಪ್ಪ ಡಾಕ್ಟರ್ ಅಂತಾರೆ ಬೇಸಿಕಲಿ ನಾನು ಮಾತಾಡ್ಬೋದಾ ಮಹೇಶ್ ಗೌಡ್ರಿಗೆ ಹೇಳಿದ ನಾನು ಒಂದೇ ಮಾತು ಹತ್ತು ವರ್ಷದ ಹಿಂದೆ ಇಂಟರ್ ನ್ಯಾಷನಲ್ ಡರ್ಮೋಟಾಲಜಿ ಕಾನ್ಫರೆನ್ಸ್ ನಡೀತು ಬ್ಯಾಂಗ್ಳೂರ್ನಲ್ಲಿ ಒನ್ ಓಲ್ಡ್ ಡೇ ಇಟ್ ವಾಸ್ ಡೆಡಿಕೇಟೆಡ್ ಟು ಲೂಕೋಡರ್ಮಾ ಡರ್ಮಾ ನಾವು ಡಿ ಪಿಮೆಂಟೇಶನ್ ಡಿಸಾರ್ಡರ್ ಅಂತೀವಿ ನಾವು ಅನ್ಫಾರ್ಚುನೇಟ್ಲಿ ಇದು ಕಾಯಿಲೆ ಅಲ್ಲ ಇದು ಒಂದು ಡಿಸಾರ್ಡರ್ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತೀವಿ ನಾವು ಸೊ ಇಮ್ಯುನಿಟಿ ಬಗ್ಗೆ ನೀವೆಲ್ಲ ಕೋವಿಡ್ ಟೈಮ್ ನ ಕೇಳಿದಿರಿ ಇಮ್ಯುನಿಟಿ ಚೆನ್ನಾಗಿದ್ರೆ ನಿಮ್ಗೆ ಕೋವಿಡ್ ನಿಂದ ಎಸ್ಕೇಪ್ ಆಗ್ಬೋದು ಅಂತ ಅನ್ಫಾರ್ಚುನೇಟ್ಲಿ ಹ್ಯೂಮನ್ ಬಾಡಿ ಒಳಗೆ ಕೆಲವು ರಿವರ್ಸ್ ಆಗ್ತವೆ ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಮ ಪಿಗ್ಮೆಂಟ್ ಸೆಲ್ಸ್ ನ ಎನಿಮಿ ಅನ್ಕೊಂಡು ಡಿಸ್ಟ್ರಾಯ್ ಮಾಡ್ತವೆ ಅಂತೆ ಹಂಗಾಗಿ ನಾನ್ ಕ್ವಾಂಟೇಜಿಯಸ್ ಡಿಸೀಸ್ ಒಬ್ಬರಿಂದ ಒಬ್ಬರಿಗೆ ಹರಡತ ಹರಡುವಂತ ಕಾಯಿಲೆ ಅಲ್ಲ ಅನ್ಫಾರ್ಚುನೇಟ್ಲಿ ಇದು ನಮ್ಮ ವೈದ್ಯರ ಜವಾಬ್ದಾರಿ ನಿಮಗೆ ಗೊತ್ತಿರಲಿ ಒನ್ ಪರ್ಸೆಂಟ್ ಆಫ್ ದಿ ವರ್ಲ್ಡ್ ಪಾಪ್ಯುಲೇಷನ್ ಇದನ್ನ ಅದಕ್ಕೆ ಮುರಳಿ ಹೇಳಿದ್ರು ಇದನ್ನ ಜನಸಾಮಾನ್ಯರು ತೊಂದ್ರೆ ಕಾಯಿಲೆ ಅಂತಾರೆ ಇನ್ ಫ್ಯಾಕ್ಟ್ ನಾನ್ ಚಿಕ್ಕ ಹುಡುಗ ಇಲ್ಲ ನಾನು ದೊಡ್ಡಬಳ್ಳಾಪುರದ ನಾನು ಬಹಳ ಹೆಮ್ಮೆಯಿಂದ ಎಲ್ಲಾ ಕಡೆ ಹೇಳ್ಕೊತಾ ಇರ್ತೀನಿ ನಾನು ನೋಡ ಬೆಳ್ಳಿಗಿದ್ರು ನಾನು ಫಾರಿನ್ ಡಾಕ್ಟರ್ ಎಲ್ಲ ಕರೆ ಕಲ್ ತುಮಕೂರು ಹನುಮಂತರಾಯಪ್ಪನ ಮಗ ಒಬ್ಬ ರೈತರ ಮಗ ಚಪ್ಪಳ ನನ್ನ ಸ್ಟೇಜ್ ಮೇಲೆ ಬಂದಾಗ ಇದುವರೆಗೂ ನೋಡಿದೀನಿ ಇಂಥ ವಂಡರ್ಫುಲ್ ಟಾಪಿಕ್ ಮೇಲೆ ಒಂದು ಸಿನಿಮಾ ಬರಲಿಲ್ಲ ಇಟ್ಸ್ ಎ ಸೋಷಿಯಲ್ ಸ್ಟಿಗ್ಮ ಜನಗಳಿಗೆ ನಿಜವಾಗ್ಲು ಆ ಕಷ್ಟಗಳನ್ನ ಅನುಭವಿಸ್ತಾರೆ ಅಷ್ಟೇ ಗೊತ್ತಿರುತ್ತೆ ನಿಮ್ಮ ಮುಂದೆ ಇವತ್ತು ನಾನು ಐ ಆಮ್ ಸ್ಟ್ಯಾಂಡಿಂಗ್ ಬಿಫೋರ್ ಯು ಅದನ್ನ ಇಂಟರ್ನ್ಯಾಷನಲ್ ಫೇಮಸ್ ಸರ್ಜನ್ ನೀವು ನಂಬ್ತೀರ ನನ್ನ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಉತ್ತದ ಮಣಿ ತಿಂದಿದ್ದೀನಿ ನಾನು ಸೊ ಯು ಮಸ್ಟ್ ನೋ ಒಬ್ಬೊಬ್ರು ಟ್ರೀಟ್ಮೆಂಟ್ ಹೇಳ್ತಾರೆ ಆ ಕಷ್ಟ ಸುಖವನ್ನು ಅನುಭವಿಸ್ತವ್ರಿಗೆ ಅಷ್ಟೇನೆ ಇವತ್ತು ಒಂಥರ ಇದನ್ನ ಡಾಕ್ಯುಮೆಂಟ್ರಿ ಅಲ್ಲ ಇದುವರೆಗೂ ಒಂದು ಡಾಕ್ಯುಮೆಂಟರಿ ಬಂದಿಲ್ಲ ಇದ್ರ ಮೇಲೆ ಬ್ಯೂಟಿಫುಲ್ ಎಂಟರ್ಟೈನ್ಮೆಂಟ್ ಮೂವಿ ಮಾಡಿದಾರಲ್ಲ ಮಹೇಶ್ ಗೌಡ್ರು ಅದಕ್ಕೆ ನನ್ ಭಾರಿ ಖುಷಿ ಅಂತ ಬ್ಯೂಟಿಫುಲ್ ಆ ಆಯಿತು ಒಳಗ್ ಹೋದವರು ಖುಷಿಯಿಂದ ಬರಬೇಕು ಆ ರೀತಿ ಮಾಡಿದಾರಲ್ಲ ದಿಸ್ ಕಾನ್ಸೆಪ್ಟ್ ಇಸ್ ಬ್ಯೂಟಿಫುಲ್ ನಾವು ಡಾಕ್ಟ್ರ್ ಇದನ್ನ ಮಾಡೋಕಾಗಲಿಲ್ಲ ಆ ಕಾನ್ಫರೆನ್ಸ್ ನಲ್ಲಿ ನಾನಿದ್ದೆ ಓಲ್ಡ್ ಡೇ ಒಂದ್ ಲೇ ಕೇವ್ ಫ್ರಮ್ ಹೈದ್ರಾಬಾದ್ ಇದ್ರ ಮೇಲೆ ಏನೋ ಒಂದು ಯೂನಿಯನ್ ಮಾಡೋಣ ಅಂದ್ರು ಮಂಗ್ಳೂರಿಂದ ಒಬ್ರು ಯಾರೋ ಬಂದ್ರು ಯಾರೂ ಏನೂ ಮಾಡೋಕ್ ಆಗಲಿಲ್ಲ ಅಲ್ಟಿಮೇಟ್ಲಿ ಇವ್ರ ಹತ್ರ ಹೋದಾಗೆ ಗೊತ್ತಾಗಿದೆ ಇಂಥ ಒಂದು ಸಿನಿಮಾ ಈ ಮಹೇಶ್ ಗೌಡ ಬೀಂಗ್ ಇನ್ಸೆಲ್ಫ್ ಪೇಷಂಟ್ ಡಿ ಇಂಟೇಷನ್ ಡಿಸಾರ್ಡರ್ ಇದು ಒಂದು ವಂಡರ್ಫುಲ್ ಮೂವಿ ಅದು ತಗೊಂಡ್ ನಾನು ಬರೀ ಬ್ರೀಫ್ ಆಗಿ ನೋಡಿದೀನಿ ಐ ತಿಂಕ್ ಇಂಟ್ರೊಡಕ್ಷನ್ ಹಿಂಗೇ ಇರ್ತಾವ ಮೂವಿಗಳು ನಾನು ಹೆಚ್ಚಿಗೆ ಮೂವಿ ನೋಡೋದು ನಾನು ಆಮೇಲೆ ಫ್ಯಾನ್ ಆಫ್ ಡಾಕ್ಟರ್ ರಾಜ್ಕುಮಾರ್ ಚಿಕ್ಕ ವಯಸ್ಸಿನಿಂದ ಕೂಡ ಬಟ್ ನನಗೆ ಶುರುವಾಗಿದ್ದು ಬಿಲೀವ್ ಮಿ ಐ ವಾಸ್ ಲೈಕ್ ಯು ಆಲ್ ಎಂ ಬಿ ಎಸ್ ಮಾಡಿದೆ ನಾನು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ ಗೌರಿ ಶುಗರ್ ಫ್ಯಾಕ್ಟರಿ ಒಳಗೆ ಮೆಡಿಕಲ್ ಆಫೀಸರ್ ಆಗಿದೆ ದೆನ್ ಐ ಗಾಟೆ ಪೋಸ್ಟ್ ಗ್ರಾಜುಯೇಷನ್ ಇನ್ ಕೆ ಎಂ ಸಿ ಹುಬ್ಳಿ ಈ ಕಿಮ್ಸ್ ಇದೆ ಅದು ಹೋದಾಗೆ ಇನ್ನೊಂದು ಎರಡು ತಿಂಗಳಿದೆ ನನ್ನ ಎಂ ಬಿ ಎಸ್ ಸಿ ಎಕ್ಸಾಮಿನೇಷನ್ ಪಾಸ್ ಆದ್ರೆ ಅವರು ಬಿಕಮ್ ಸರ್ಜನ್ ನಾನು ನನ್ನ ಹಳ್ಳಿಯ ಸುತ್ತ ಹತ್ತೂರಿಗೆ ಮೊದಲನೇ ಡಾಕ್ಟರ್ ಸಾವಿರದ ಒಂಬೈನೂರ ಎಪ್ಪತ್ ಮೂರರಲ್ಲಿ ಅಂಡ್ ಡಾಕ್ಟರ್ ಸರ್ಜನ್ ಆಗ ನನಗೆ ಆಮೇಲೆ ಗೌಡ ಕಮ್ಯುನಿಟಿಗಳು ನಡೀತಾ ಇದೆ ಜಾತಿ ಸಮೀಕ್ಷೆ ಜಾತಿ ಹೇಳ್ಕೊಳದ್ರೆ ತಪ್ಪೇನಿಲ್ಲ ಅವ್ರ ಜಾತಿ ನನ್ನ ಗೌಡ್ರ ಜಾತಿಯಲ್ಲಿ ಮೊದ್ಲು ಏನಾಗೋದು ಹಳ್ಳಿ ಕಡೆ ಅವ್ನು ಯಾರನ್ನ ಗೌಡ್ ಹುಡುಗ ಬಡವರು ನಾವೆಲ್ಲ ಬಡವರಲ್ಲಿ ಬಡವರು ಅನ್ನೋ ಡಾಕ್ಟರ್ ಅಲ್ಲ ಅಂದ್ರೆ ಸಿಟಿಯವರು ಎತ್ಕೊಂಡು ನಮ್ಮನ್ನ ಒಂದ್ ಮನೆ ಕೊಟ್ಟು ಒಂದ್ ಕಾರ್ ಕೊಟ್ಟು ಒಂದು ಹುಡುಗಿ ಕೊಟ್ಟು ಬಟ್ ಅನ್ಫಾರ್ಚುನೇಟ್ಲಿ ನನ್ ಒಂದು ಟೆನ್ಶನ್ ಸ್ಟಾರ್ಟ್ ಏ ಸೊತ್ತು ಡಾಕ್ಟರ್ ಅಂತ ಅಂತರ ಹಾಕೊಂಡ್ ಮಗ ಆದ್ರೆ ಅವ್ರಿಗೆ ಬಂದು ಶುರುವಾಗಿದೆ ನಾನು ಐ ಆಮ್ ವೆರಿ ಲಕ್ಕಿ ಫೆಲ್ ಲಕ್ಕಿ ಅಂದ್ರೆ ಐ ಫೇಸ್ ಎವ್ರಿ ಸಿಚುಯೇಷನ್ ಇಟ್ ನೆವರ್ ಕೇಮ್ ಇನ್ ದ ವೇ ಆಫ್ ಮೈ ಪ್ರಾಕ್ಟೀಸ್ ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದೀನಿ ನನ್ನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ ಒಂದೇ ರಾತ್ರಿ ಒಂದು ಭಾನುವಾರ ಬೋರಿಂಗ್ ಆ್ಯಂಡ್ ಮೆಡಿಕಲ್ ಅಂತ ಆಸ್ಪತ್ರೆಯಲ್ಲಿ ಹತ್ತು ಜನ ಮುಸ್ಲಿಂ ಹುಡುಗರು ಹೊಟ್ಟೆಯಿಂದ ಬುಲೆಟ್ ತೆಗೆದಂಥ ಸರ್ಜನ್ ನಾನು ದಟ್ಸ್ ಮೈ ವರ್ಲ್ಡ್ ರೆಕಾರ್ಡ್ ಅದಕ್ಕೆ ಮಹೇಶ್ ನೋಡಿದಾಗೆ ಬೀಯಿಂಗ್ ಇನ್ಸೆಲ್ ಈಸ್ ಎ ಪೇಷಂಟ್ ಅನ್ನಲ್ಲ ನಾನು ಸೊ ವಿತ್ ದಿಸ್ ಪ್ರಾಬ್ಲಮ್ ಇಂಥ ವಂಡರ್ಫುಲ್ ಮೂವ್ ಮಾಡಿದಿರಲ್ಲ ನನಗೆ ಮೈ ಮೈ ರಿಯಲ್ ಅಪ್ರಿಸಿಯೇಷನ್ ಎಸ್ ಎ ಡಾಕ್ಟರ್ ಅದಕ್ಕೆ ಕಳೆದೆ ಅರಿಗೂ ನಮ್ಮ ಮನೆಗೆ ಹೇಳಿ ಬಂದಿಲ್ಲ ನಾನು ಕೆಲವು ಸಮಯ ಹೆಂಗಾಗುತ್ತೆ ಆಗುತ್ತೆ ಅಂದ್ರೆ ಇವೆಲ್ಲ ನೀವೇ ಹಾಕಿರ್ ಹೋಗ್ತೀರಿ ಅಂತಾರೆ ಬಟ್ ಐ ಒಂದು ಮಾತು ಅವ್ರಿಗೆ ಹೇಳಿದ್ದೆ ನನ್ನಮ್ಮ ಏನು ಓದಿರಲ್ಲ ನನ್ನಮ್ಮ ಸಾಯ್ ಮೊದಲು ನನ್ಗೊಂದು ಮಾತು ಹೇಳಿದ್ರು ನನ್ನಮ್ಮ ಹಳ್ಳಿಯವರು ಏನು ಗೊತ್ತಿರಲಿಲ್ಲ ಆಗಿಂದಾಗೆ ಕೆಲವು ಲಕ್ಕಿ ಸೈನ್ ಅಂತ ಇನ್ ಯುವರ್ ಹ್ಯೂಮನ್ ಬಾಡಿ ನನ್ನಮ್ಮ ಚಿಕ್ಕೂನಗಿಂದ ಹೇಳೋರು ಮಗನೇ ನಿಮಗೆ ವಂಡರ್ ಕಂಡಿದೆ ಲುಕ್ಸ್ ಲಂಡನ್ ಟಾಕ್ಸ್ ಇನ್ ಟೋಕಿಯೋ ನೋಡಿ ನೋಡಿದ್ರೆ ಅಲ್ಲಿ ನೋಡಿದ್ರೆ ಇರುತ್ತೆ ನನ್ನ ಸ್ಟೂಡೆಂಟ್ ಕ್ವಶನ್ ಕೇಳಿ ಪಕ್ಕದಲ್ಲಿ ಹೇಳ್ತಾಳೆ ಆನ್ಸರ್ ಅದು ಯಾವ್ದು ನಮ್ಮ ಅಮ್ಮ ಹೇಳೋ ಮಗನೇ ನೀನು ಲಕ್ಕಿ ಬಂದಿದೆ ಬಿಲೀವ್ ಮೀ ನನಗೆ ಯಾವ್ದು ಗೊತ್ತಾಗ್ತ ಐ ಗಾಟ್ ಮ್ಯಾರಿಡ್ ಇನ್ ನೈನ್ಟೀನ್ ಏಯ್ಟಿ ಫೈವ್ ವಿತ್ ಡೂ ಕೋಡ್ ಅವರ್ ಮೈ ಗಾಟ್ ಎ ಲವ್ಲಿ ವೈಫ್ ಇವಾಗೂ ಕೂಡ ನನ್ಗೆ ಯಾವ್ದು ಅಪ್ಪನ ಚಪ್ಪಾಳೆ ಹೊಡುತ್ತೆ ಆ ಕಡೆ ಲವ್ಲಿ ವೈಫ್ ಅಟ್ ಹೋಮ್ ಸಾಧ್ಯವಾದ್ರೂ ಚಪ್ಪಾಳೆ ಹೊಡುತ್ತೆ ನನ್ನ ವೈಫು

ಸೀ ದಿಸ್ ಮೂವಿ ತಂದೆ ತಾಯಿಗಳ ಕಷ್ಟ ಹೆಣ್ಣು ಮಗಳಿಗೆ ಹಿಂಗಿದ್ದಾಗೆ ಹೆಂಗ್ ಆಗುತ್ತೆ ಅನ್ನೋದನ್ನ ಅಟ್ಲೀಸ್ಟ್ ಅದು ಏನು ಅಲ್ಲ ಬಿಡು ಅನ್ನೋ ರೀತಿಯಲ್ಲಿ ಶೂಟ್ ಮಾಡಿದಿರಲ್ಲ ಅದನ್ನ ತುಂಬಾ ಚೆನ್ನಾಗಿದೆ ತುಂಬಾ ಟೈಮ್ ತಗೋತಾ ಇದ್ದೀನಿ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ ನನ್ನ ಈ ಕಾರ್ಯಕ್ರಮ ಕರೆದು ನನಗೆ ಮಾತಾಡಲಿಕ್ಕೆ ಮಾಧ್ಯಮ ಇದೆ ದಯವಿಟ್ಟು ಇವತ್ತು ಎಲ್ಲವನ್ನು ಪ್ರಪಂಚಕ್ಕೆ ತೋರಿಸುವ ಕೆಪಾಸಿಟಿ ಇರೋದು ನಿಮಗೆ ಮಾತ್ರ ಮಾಧ್ಯಮದಲ್ಲಿ ನೀವೇರಿ ನಾನು ನಾನಿರ್ತೀನಿ ಶ್ರೀಮುರ್ ಹೇಳಿ ಹೋಗಿದ್ದಾರೆ ಸೊ ಐ ವಿಶ್ ಯು ಆಲ್ ದ ಬೆಸ್ಟ್ ವಿತ್ ಆಲ್ ಯುವರ್ ಸಪೋರ್ಟ್ ಥ್ಯಾಂಕ್ ಯು ವೆರಿ ಮಚ್ ಸೋ ಮಚ್